ಧರಿಸಿಯಾಣ ಮತ್ತೆ ಬ್ರಹ್ಮ ದಾನಗೇರಿದ ಬ್ರಹ್ಮವಿದನೆಂದ. ಕುಂಭದೇವಿಯ ಆಗಿ ಉದಕವ ಕೊಂಬದೇವಿಯ ಆಗಿ ತನ್ನ ಸಂಭ್ರಮವು ದೇವಿಯ ಕೋಪನಾಗಲು ಮರಗುವಳು ಮುಳ್ಳು ಕಾಲಿಂಗೆ. ಆತಗಲಿದವು ಎಂದೇ ದೇಹ ತಡವಿಯ ಮುಳ್ಳು ಕೀಳು ದೇಹ ಪೋಷಣೆ ಮಾಡುವಳು ಕರುಣಾಂಬುದಿಯು ಎಂದ. ಆ ನಂದರೇನು ಇವಳು ಯೋಗಿ ಆನಂದವಿರಲಾನಂದವೀಯ ಕೊಂದುವಳು ನಾ ಪಾಪಿ ಕರ್ಮೆಯ ಎಂಬಳರಿಗಳಿಗೆ. ವಂದಿಸಲು ತಾನುಲದವರಿಗೆ ನಿಂದಿಸಲು ಕಂಗರಳ ಕಿರಿಸು ಕಂದು ಛೇದ ಪದರಿಯ ವಂಶಾರಣ್ಯಗಳನೆಂದ. ಆ ಕತ್ತಿಯಗಲಲ್ಲಿಟ್ಟು ತಾನೆಯು ಮತ್ತೆ ಬರುವಳು ಎಂದು ಮುಂದೆ ಮತ್ತೆ ಮಲಗಲು ಯೋಗಿ ಬೀಸುವನಾದ ಸೆರಗಿನಲೇ. ಮತ್ತೆ ಚಿಂತನದು ಯೋಗಿ ಎತ್ತಣಲು ಭಯ ದೇವಿಗಾದೆ ಸತ್ಯ ನುಡಿಯದು ಭಯವದಿಲ್ಲ ಮಾಯಗಳನೆಂದ. ಆ.
ಅದಕ್ಕೆ ಶರಣ್ಯೇ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗಜೇಂದ್ರಗಡದ ಕೆಳಗಿನ ಪೇಟೆಯ ಶ್ರೀ ದುರ್ಗಾದೇವಿಯ ಚರಣ ಕಮಲಗಳಲ್ಲಿ ಪಾದಾರನಲ್ಲಿ ಪಡಮಟ್ಟು ಈ ಒಂದು ನವರಾತ್ರಿಯ ಉತ್ಸವ ಕಾರ್ಯಕ್ರಮ ದೇವಸ್ಥಾನದಲ್ಲಿ, ದುರ್ಗಾದೇವಿಯ ದೇವಸ್ಥಾನದಲ್ಲಿ ಐದು ದಿನದ ಒಂದು ಪುರಾಣ ಪಾರಾಯಣ ಪಠಣ ನಮ್ಮ ಎಲ್ಲ ಪುರಾಣಿಕರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಯಿತು. ಅದಕ್ಕೆ ಎಲ್ಲ ನಮ್ಮ ಗಜೇಂದ್ರಗಡದ ಕೆಳಗಲಿಪೇಟೆಯ ಶ್ರೀ ದೇವ ದುರ್ಗಾದೇವಿಯ ಜೀರ್ಣೋದ್ಧಾರ ಸಮಿತಿಯವರು ಈ ಒಂದು ಕಾರ್ಯಕ್ರಮವನ್ನ ನಿರ್ವಿಘ್ನವಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ಪ್ರಪ್ರಥಮವಾಗಿ ಆ ಕಮಿಟಿಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೇನೆ.
ನವರಾತ್ರಿ ಉತ್ಸವ ಇದು ದೇ ನಮ್ಮ ರಾಜ್ಯದಲ್ಲಿ ಅಷ್ಟಲ್ಲ, ದೇಶದಾದ್ಯಂತ ಈ ನವರಾತ್ರಿ ಉತ್ಸವ ನಡೀತಾ ಇದೆ. ಈ ಪುರಾಣ ಸಹಿತವಾಗಿ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಸನಾತನ ಕಾಲದಿಂದ ಬಂದವು. ಇವತ್ತ ನಿನ್ನೆ ನಾಳೆ ಅಂತಕ್ಕಂಥದ್ದೆಲ್ಲ ವೇದಗಳು ಯಾವಾಗ ಹುಟ್ಟಿದ್ವು ಆ ವೇದಗಳು ಹುಟ್ಟಿನಿಂದಲೂ ಈ ಒಂದು ದೇವಿ ಚರಿತ್ರೆ ಪಾರಾಯಣ ಮಾಡ್ತಾ ಬಂದೈತೆ ಬಂದಿದ್ದಾರೆ. ತಾಯಿ ಜಗನ್ಮಾತೆಯು ಈ ಒಂದು ನಮ್ಮ ಈ ಪಾರಾಯಣ ಕಾರ್ಯಕ್ರಮವನ್ನ ನಡೆಸಿಕೊಟ್ಟದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಕಮಿಟಿಯವರಿಗೆ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ದೇವಸ್ಥಾನದ ಪುರೋಹಿತ ವರ್ಗದವರಿಗೂ ಸಹಿತವಾಗಿ ನಾನು ಧನ್ಯವಾದವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಅಂತಕ್ಕಂಥ ಕಾಮ ಮೋಹ ಮದ ಮತ್ಸರ ಅಂತಕ್ಕಂಥ ಈ ಒಂದು ಏನು ದುಷ್ಟ ಶಕ್ತಿಗಳದಾವು ನಮ್ಮಿಂದ ದೂರವಾಗ್ಲಿ ಅಂತ. ಹಂಗ ಈ ಶುಂಭ ನಿಶುಂಭ ರಕ್ತ ಬೀಜರು ಬಿಡಾಲ ಅಂತಕ್ಕಂಥ ದುಷ್ಟ ರಾಕ್ಷಸರು ಈ ಪುರಾಣದೊಳಗ ದೇವಿ ಏನ್ ಮಾಡಿದ್ಲು ಅಂದ್ರ ಸಂಹಾರ ಮಾಡಿದ್ಲು ಅಂದ್ರ ನಮ್ಮದಿರ್ತಕ್ಕಂಥ ದುಷ್ಟ ಶಕ್ತಿಗಳು ನಾಶವಾಗ್ಲಿ, ಅಹಂಕಾರ ಶತ್ರು ಎಲ್ಲರೂ ನಮ್ಮಿಂದ ದೂರ ಆಗ್ಲಿ ಅಂತಕ್ಕಂಥ ನಮ್ಮಲ್ಲಿ ಸಾತ್ವಿಕ ಗುಣಗಳು ಬೆಳಿಬೇಕು. ಶಾಂತಿ, ನೆಮ್ಮದಿ, ಸುಖ, ಶಾಂತಿ ನಮ್ಮಲ್ಲಿ ಬೆಳಿಬೇಕಾದ್ರೆ ವರ್ಷಕ್ಕೊಮ್ಮೆ ಆದ್ರೂ ಸಹಿತವಾಗಿ ನಾವು ದೇವಿ ಪುರಾಣವನ್ನ ನಾವು ಹೇಳಲಿಕ್ಕಾದ್ರೂ ಸಹಿತವಾಗಿ ಕೇಳಿ ನಾವು ಧನ್ಯರಾಗಬೇಕು ಅಂತಕ್ಕಂಥ ಈ ಚಿದಾನಂದ ಮೂರ್ತಿಯವರು ದೇವಿ ಚರಿತ್ರೆಯೊಳಗ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಎಲ್ಲ ಬಂದಂತಹ ಸದ್ಭಕ್ತರಿಗೆ, ಕಮಿಟಿಯವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅನಂತ ಧನ್ಯವಾದವನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ದುರ್ಗಾ ದೇವಿಯ ಚರಣಕಮಲಗಳಲ್ಲಿ ಪಡಮುಟ್ಟು ಈಗೆಲ್ಲ ನಮ್ಮ ಪುರಾಣಿಕರು ತಮ್ಮ ಅನಿಸಿಕೆಯನ್ನ ಹೇಳಿದರು. ನಿಜವಾಗಿ ನಂಬಿ ಕೆಟ್ಟವರಿಲ್ಲವೋ ಶ್ರೀಹರಿ ಅಂತೇಳಿ ಯಾರು ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ಆ ತಾಯಿ ಜಗನ್ಮಾತೆ ಆದಂತ ದುರ್ಗಾದೇವಿಯನ್ನ ನೆನೆಸ್ತಾರ, ಆ ದೇವಿ ಅವ್ರೆಲ್ಲವನ್ನ ಸುಖ ಸಂಪತ್ತು ಐಶ್ವರ್ಯವನ್ನ ಕೊಡ್ತಾಳೆ. ನಾನು ಈ ಒಂದು ಕಮಿಟಿಯವರಿಗೆ ಕೇಳ್ಕೊಳ್ಳೋದಂದ್ರೆ ಏನಂದ್ರೆ, ಹಾಗೂ ಸಮಸ್ತ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ ಅಂತ. ನಾವು ಒಂದು ಭಕ್ತಿಯಿಂದ ನಾವೇನು ದೇವರಿಗೆ ಸನ ಸಮರ್ಪಣೆ ಮಾಡ್ತೀವಿ, ಅದು ಎಂದಕ್ಕೂ ತಡಕಾಗೋದಿಲ್ಲ ಅಂತ. ಟ್ರಸ್ಟ್ ಕಮಿಟಿಯವರು ಬಹಳ ಏನ್ ಮಾಡ್ಲಿಕ್ಕತ್ತಾರ ಅಂದ್ರ ಬಹಳ ಕಷ್ಟಪಡ್ಲಿಕ್ಕತ್ತಾರ ಈ ಒಂದು ದೇವಿ ಜೀರ್ಣೋದ್ಧಾರ ಸಲುವಾಗಿ. ಅದಕ್ಕ ಒಂದೇ ಕೈಯಿಂದ ಚಪ್ಪಾಳೆ ತಟ್ಟೋದಾಗಂಗಿಲ್ಲ. ಕಮಿಟಿಯವರು ಬರೇ ಬಂದು ಮಾಡ್ತಾರ ಹೋಗ್ತಾರ ಅಂತಲ್ಲ, ಎಲ್ಲಾ ಸದ್ಭಕ್ತರು ಕೂಡಿ ಸಹಿತವಾಗಿ ತಮ್ಮ ತನು ಮನ ಧನದಿಂದ ಒಂದು ಸಹಾಯ ಹಸ್ತವನ್ನ ನೀಡಿದಾಗ ಮಾತ್ರ, ಅವು ಎರಡೂ ಕೈಗಳು ಕೂಡಿದಾಗ ಮಾತ್ರ ಒಂದು ಕೆಲಸ ಆಗ್ತದ, ಒಂದು ಚಪ್ಪಾಳೆ ಅಂತಕ್ಕಂಥ ಧ್ವನಿ ಕೇಳ್ತದ. ಹಂಗ ಎಲ್ಲಾ ಸದ್ಭಕ್ತರು ಒಂದು ಗುಡಿ ಬಹಳ ಶಿಥಿಲಾವಸ್ಥೆಯಲ್ಲದ, ಬಹಳ ದಿವಸದಿಂದಲೂ ಅದ. ನಾವು ಚಿಕ್ಕವರಿದ್ದಾಗೆಲ್ಲ ನಾವು ಹೇಳದ, ನಾವು ನಿದ್ದ ಚಿಕ್ಕವರಿದ್ದಾಗೆಲ್ಲ ಬಂದು ಆಡ್ತಿದ್ವಿ, ಹೋಗ್ತಿದ್ವಿ, ಬರ್ತಿದ್ವಿ ಅಂತ. ಇದು ಒಂದು ದೇವಿ ಜೀರ್ಣೋದ್ಧಾರ ಸಲುವಾಗಿ ಕನ್ನ ಎಲ್ಲಾ ಸದ್ಭಕ್ತರು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊತಿದ್ದೇನೆ, ಕಮಿಟಿಯವರಿಗೆ ಸಹಾಯ ಹಸ್ತವನ್ನ ನೀಡಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಆತದ ಆಗಿದ್ದ ಆತಂದ್ರ ನಮ್ಮೆಲ್ಲರಿಗೂ ಕಲ್ಯಾಣ ಆದಂಗೆ. ನೋಡ್ರಿ, ನಮ್ಮ ಮನೆ ನಾವು ರಿಪೇರ್ ಮಾಡ್ಕೊಂತೀವಿ, ದೇವಸ್ಥಾನ ರಿಪೇರ್ ಮಾಡೋದಿಲ್ಲ. ನಾ ದೇವಸ್ಥಾನಕ್ಕೆ ಯಾಕೆ ಬರ್ತೀವಿ? ಇಲ್ಲಿ ದೇವ ಅದಾಳ ಅಂತ ಬರ್ತೀವಿ ನಾವು. ಎಲ್ಲಿ ಅದಾರ, ಎಲ್ಲಿ ನಂಬಿಕೆ ಇರ್ತದ, ಎಲ್ಲಿ ಆಧಾರ ಅಂತಕ್ಕಂಥದ್ದು ಏನು ಒಂದು ಮನೋಭಾವನೆ ಇರ್ತದ, ಆ ಮನೋಭಾವನೆ ಇದ್ರೆ ಮಾತ್ರ ದೇವರನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾ ಗಜೇಂದ್ರಗಡದ ಸಮಸ್ತ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊತೇನೆ, ತಾವು ತನುದಿಂದ ನಮ್ಮ ದೇವಸ್ಥಾನಕ್ಕೆ ಅಂದ್ರೆ ದುರ್ಗಾದೇವಿಯ ಒಂದು ಜೀರ್ಣ ಸಮಿತಿಗೆ ತಮ್ಮ ಸಹಾಯವಸ್ತ ನೀಡಿದಾಗ ಮಾತ್ರ ಈ ದೇವಸ್ಥಾನ ಆಗ್ತದ. ಮುಂದಿನ ದಿನಮಾನದೊಳಗ ನಮ್ದು ಎಲ್ಲಾ ಪುರಾಣಿಕರದು ಮತ್ತು ಕಮಿಟಿಯವರ ನಿರೀಕ್ಷೆ ಏನದಂದ್ರೆ ಹೊಸ ದೇವಸ್ಥಾನ ಆಗ್ಬೇಕು, ಪುರಾಣ ಪ್ರಾರಂಭ ಆಗ್ಬೇಕು. ಅದು ಒಂಬತ್ತು ದಿವಸ ನಿರಂತರವಾಗಿ ಒಂಬತ್ತು ದಿವಸ ಆ ಕಾರ್ಯಕ್ರಮ ನಡಿಬೇಕು ಅಂತ ತಿಳ್ಕೊಂಡು ಆ ದುರ್ಗಾದೇವಿಯ ಒಂದು ಪಾದಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶಿರಸಾಷ್ಟಾಂಗಗಳನ್ನ ನಮಸ್ಕಾರಗಳನ್ನ ಅರ್ಪಿಸುತ್ತಾ ಈ ಒಂದೆರಡು ಅನಿಸಿಕೆಗಳನ್ನ ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ.
ನಾವು ಮಾತಾಡೋದೇ ಕಡಿಮೆ ಯಾಕಂದ್ರೆ ಅನಿಸಿಕೆ ಪ್ರಮಾಣ ಹೇಳ್ತೀನಿ ರೀ. ಈಗ ನಾವು ಇದು ಸೇವಾ ಮಾಡಕೈತಿ ಪುರಾಣ ಓದೋಕಂತ ಈಗ ಹದಿನೇಳು ಆಯ್ತು. ಇದರಿಂದ ಭಾಳ ಒಳ್ಳೇದಾಗ್ತದೆ. ಯಾಕಂದ್ರೆ ಆ ದೇವಿ ಅಂದಾಳ ಪುರಾಣದೊಳಗೆ, ನುಡಿ ನಡೆಯುತ್ತಲೇ ನೆನೆಯಬೇಕು, ಕುಳಿತು ನೆನೆಯಬೇಕು, ನಿಂತು ನೆನೆಯಬೇಕಂತ ಆ ದೇವಿ ಅಂದಾಳ. ಒಳ್ಳೇದಾಗುತ್ತಾ ಮಾಡ್ತೀನಿ ಮಾಡ್ತೀನಿ, ಆದ್ರೆ ಪಲಂಗ ಇಲ್ಲ ಅಂದ್ರೆ ಕುಂದರ್ಲಿಕ್ಕೆ ಪಲಂಗ ಮಾಡಿಸಿ ಮಾಡ್ಸಪ್ಪ ಒಳ್ಳೇದಾಗತ್ತಂತ. ಈ ಪ್ರಕಾರ ನಾವು ಆಕೆನ ನೆನೆಸ್ಕೊಂತ ಹೋದ್ರೆ ನಮ್ಮ ಆಗ್ಲಾರ್ದ ಕೆಲಸ ಆಗ್ತಾವ. ನಮ್ದೊಂದು ಕೆಲಸ ಆಗ್ಲಾರ್ದ ಕೆಲಸ ಮನೆ ಬಿಚ್ಚಿದ್ದಾನೆ ಅಂತ. ಮನೆ ಬಿಚ್ಚಿದ್ನಪ್ಪ ಅಂದ್ರೆ ಕಟ್ಟೋದಾಗಿದ್ದಿಲ್ಲ. ನಾಲ್ಕು ವರ್ಷ ನಾ ತಿಪ್ಪಳಬಿದ್ದೆ, ಕಟ್ಟೋದಾಗಲಿಲ್ಲ. ಏನಪ್ಪ ಇದು ಇಷ್ಟು ನಾ ತಿಪ್ಪಳವಾಗುತ್ತೀನಿ, ಇನ್ನೊಮ್ಮೆ ನಾನು ಸತ್ತು ಹುಟ್ಟು ಬಂದು ನಾನು ಅರವತ್ತು ವರ್ಷ ಮಗ ಆದರೂ ನನಗೆ ಮುಂದೆ ಮುಂದಿನ ಜನ್ಮದಾದ್ರು ಕಟ್ಟೋದಾಗದಲ್ಲ, ಹ್ಯಾಂಗಪ್ಪ ತಾಯಿ ಇದು ಏನು ಪರಿಚಯ ಮಾಡಕತ್ತಿ ಅಂದಾಗ ಯಾರೋ ಒಬ್ಬರು ಪೂಜಾರಿ ಯಾರು ಬ್ರಾಹ್ಮಣರವರು, ಇಲ್ಲಪ್ಪ ನಾವು ಒಂದು ಮಾತು ಹೇಳ್ತೀವಿ ಕೇಳ್ತೀವಿ ಅಂತ. ಏನಪ್ಪ ಇಲ್ಲ, ಹಿಂಗೆ ನಾವು ನಾಲ್ಕು ಮಂದಿ ಅಡ್ಡಾಡ್ತೀವಿ, ನೀವು ಸುಮ್ಮನೆ ಹ್ಞೂ ಅನ್ನೋದಷ್ಟೇ ಕೆಲಸ ನಿಂದು. ನಾವು ಅಲ್ಲಿ ಕರ್ಕೊಂಡು ಹೋಗ್ತೀವಿ ಒಬ್ಬ ಕಡೆ, ದುಡ್ಡು ಕೇಳ್ತೀವಿ, ಅವ್ರು ಸಹಾಯ ಮಾಡ್ತಾರೆ, ಮತ್ತು ಅದು ನೀನು ಕಬಲಿದ್ರೆ ನಾವು ಕರ್ಕೊಂಡು ಹೋಗ್ತೀವಿ ಅಂದರು. ಅವರೇ ಭಾಳ ಮಂದಿ ಕಡೆ ಕರ್ಕೊಂಡು ಹೋಗಲಿಲ್ಲ ಏನ್ರಿ. ಆಟ ಒಂದು ಎರಡು ಮನೆ ಕಡೆ ಕರ್ಕೊಂಡು ಹೋದರು. ನನ್ನ ಪರಿಸ್ಥಿತಿ ಕೇಳ್ಕೊಂಡ್ರು, ಯಾಕಪ್ಪ ನಿಮ್ಮ ಮಕ್ಳು ಅದಾವ ಇಲ್ಲೋ ಹಾಗೆ ಅಂತೆಲ್ಲ ಕೇಳಿದ್ರು. ಆ ಪ್ರಕಾರ ನಾವು ಉತ್ತರ ಕೊಟ್ವಿ. ಏನೋ ಅವರು ಸ್ವಲ್ಪ ನಮ್ಗೆ ಸಹಾಯ ಮಾಡಿದರು. ಯಾವುದು ದುಡ್ಡು ಹೇಳಬಾರ್ದು, ಯಾಕಂದ್ರೆ.
ಶುಭಾಶಯಗಳು. ನವರಾತ್ರಿ ಅಂದ್ರ ಶ್ರೀ ದೇವಿಯ ಪುರಾಣ ಓದೋದು ಕೇಳೋದು ಅಷ್ಟೇ ಅಲ್ಲ, ನಮ್ಮ ದೇವಿ ಪುರಾಣ ಅಂದ್ರೆ ನಮ್ಮ ದೇಹ ದೇಹದಲ್ಲಿರುವಂಥ ಕಾಮಕ್ರೋಧಾದಿಗಳು ಗುರುಗಳು ಹೇಳ್ದಂಗ ಅವನ್ನೆಲ್ಲ ನಿಗ್ರಹಿಸೋದು. ಶ್ರೀ ದೇವಿಯು ಏನು ಒಂದು ರಾಕ್ಷಸರನ್ನು ಸಂಹಾರ ಮಾಡ್ತಾಳ, ಆ ರಾಕ್ಷಸರು ಬೇರೆ ಯಾರೂ ಅಲ್ಲ, ನಮ್ಮೊಳಗೆ ಇರತಕ್ಕಂಥ ಕಾಮ ಕ್ರೋಧಾದಿಗಳ ರಾಕ್ಷಸರು. ನಮ್ಮಲ್ಲಿರುವಂಥ ಒಂದು ಆತ್ಮ ಅನ್ನೋದೇ ಒಂದು ದೇವಿ. ದೇವಿ ಪುರಾಣ ಚಿದಾನಂದ ಅವಧೂತರು ಏನು ಹೇಳ್ತಾರ ದೇವಿ ಒಂದು ಪುರಾಣದಲ್ಲಿ, ದೇವಿ ಪುರಾಣ ಯಾರು ಹೇಳ್ತಾರ ಅವರಿಗೆ ಅಷ್ಟ ಭಾಗ್ಯ ಅಲ್ಲ, ಕೇಳದವ್ರಿಗೂ ಭಾಗ್ಯ. ಹೇಳೋದು ಎಷ್ಟು ಮುಖ್ಯ ಇರ್ತದೋ ಅದನ್ನು ಭಕ್ತಿಯಿಂದ ಕೇಳೋದು ಅಷ್ಟೇ ಮುಖ್ಯವಾಗಿರ್ತದೆ. ಈ ದುರ್ಗಾದೇವಿಯ ನಾವು ಚಿಕ್ಕಂದಿನಿಂದನೂ ಇಲ್ಲೇ ಬೆಳೆದವರು, ಅಂಗನವಾಡಿ ಶಾಲೆನೂ ಇಲ್ಲೇ ಕಲ್ತವ್ರು. ಅದಕ್ಕಾಗಿ ನಮಗೇನು ಒಂದು ಆಮಂತ್ರಣ ಕೊಟ್ಟುಕೊಳ್ಳ ನಾವು ಹ್ಞೂ ಅಂದ್ವಿ. ನಾವು ಸಣ್ಣವರಿದ್ದಾಗ ಹೇಗಿತ್ತು ಗುಡಿ, ಈಗ ಹೇಗೆ ಹೇಗಾಗಿದೆ, ಅದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರ ಶ್ರೀ ದೇವಿ ಒಂದು ಪುರಾಣ ಹಚ್ಚಿದ್ರಿಂದನ ಇದು ಆಗೈತೆ ಅಂತೇಳಿ ನನ್ನ ಅನಿಸಿಕೆ. ಯಾಕಂದ್ರ ಶ್ರೀ ದೇವಿ ಪುರಾಣವು ಎಲ್ಲೆಲ್ಲಿ ಓದುತ್ತಾರ, ಎಲ್ಲೆಲ್ಲಿ ಹಚ್ತಾರ ಅಲ್ಲೇ ಇಂಪ್ರೂವ್ಮೆಂಟ್ ಆಗ್ತೈತೆ. ಶ್ರೀ ದುರ್ಗಾದೇವಿ ಗುಡಿಯು ಬಹಳ ಬದಲಾವಣೆ ಆಗಿದೆ. ಜಾತ್ರಾ ಮಹೋತ್ಸವದಲ್ಲಿ ಅಷ್ಟ ಆರ್ಭಟ ಇರ್ತಿತ್ತು, ಈಗ ದಸರಾದಲ್ಲೂ ಆರ್ಭಟ ಆಗುತ್ತದೆ. ಉತ್ಸವ ಮೂರ್ತಿ ಆಯ್ತು, ದೊಡ್ಡ ದೊಡ್ಡ ಹೋಮ ಅದು, ತೇರು ಅದು. ಈಗ ಮುಂದಿನ ದಿನಮಾನಗಳಲ್ಲಿ ನಮ್ದು ಪುರಾಣಿಕರದ್ದು ಒಂದು ಏನ್ ಆಸೆ ಐತಪ್ಪ ಅಂದ್ರ ಹೊಸ ಗುಡಿಯಲ್ಲಿ ಕುಂತ ಒಂದು ಪುರಾಣ ವಾಚನ ಮಾಡ್ಬೇಕನ್ನೋದು ಐತ್ರಿ. ಅದು ಮುಂದಿನ ದಿನಮಾನಗಳಲ್ಲಿ ಆ ದುರ್ಗಾದೇವಿಯು ಮಾಡಿಸ್ಕೊಂತಾಳ ಅಂತೇಳಿ ನಮಗ ಎಲ್ಲರಿಗೂ ಒಂದು ಭರವಸೆ ಐತ್ರಿ. ಯಾಕಂದ್ರೆ ಇಲ್ಲಿ ಒಂದು ಕಮಿಟಿಯವರು ಬಹಳ ಪರಿಶ್ರಮ ಮಾಡಾಕುಂತಾರ, ಬಹಳ ಪರಿಶ್ರಮ ಪಡಾಕುಂತಾರ. ಸ್ವಲ್ಪ ವಿಳಂಬ ಆಗುತ್ತೈತಿ. ಯಾಕಂದ್ರ ಆ ದೇವಿ ಯಾವ ಟೈಮ್ದಾಗ ಏನ್ ಮಾಡಿಸ್ಕೋಬೇಕನ್ನೋದು ದೇವಿಗೂ ಗೊತ್ತಿರ್ತೈತಿ. ನಾವು ನೀವು ಎಲ್ಲ ಮಾಡಿದ್ದು ಸುಳ್ಳು, ಆದ್ರ ಮುಂದಿನ ದಿನಮಾನಗಳಲ್ಲಿ ಇದು ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತೀನಿ. ಮತ್ತು ಈ ಕಮಿಟಿಯವರು ಮತ್ತು ಪೂಜಾರಿಯವರು ಬಹಳ ಒಂದು ಅನುಕೂಲ ಮಾಡಿಕೊಡ್ತಾರೆ ಎಲ್ಲರಿಗೂ. ಶ್ರೀ ದೇವಿಯ ಪುರಾಣ ಹಚ್ಚೋದ್ರಿಂದ ಬಹಳ ಉನ್ನತಿ ಆಗ್ತದ. ಮತ್ತೆ ಏನಂದ್ರ ಅದು ಹೇಳದವ್ರು ಕೇಳದವ್ರಿಗೂ ಭಾಗ್ಯ ವೃದ್ಧಿ ಆಗುತ್ತ. ನಾವು ಪ್ರತಿನಿತ್ಯ ಓದೋದಾಗ್ಲಿಕ್ಕಂದ್ರು ದಸರಾದೊಳಗರ ಶ್ರೀ ದೇವಿಯ ಪುರಾಣ ಹಾಕ್ತಾರ, ಅದನ್ನು ಭಕ್ತಿ ಭಾವದಿಂದ ಕೇಳಿದವ್ರಿಗೂ ಬಹಳ ಪುಣ್ಯ ಬರ್ತದೆ.